ಫ್ರೆಂಡ್ಸ್, Episode 2ಗೆ ಎಲ್ಲರಿಗೂ ಸ್ವಾಗತ. ಯಾರ್ಯಾರೆಲ್ಲ Episode 1ನ ನೋಡಿಲ್ಲ, ದಯವಿಟ್ಟು ನೋಡ್ಕೊ ಬನ್ನಿ ಹಳೆ ವಿಡಿಯೋದಲ್ಲಿ. ಇದು ನನ್ನ ಎರಡನೇ ವಿಡಿಯೋ ಆಗಿರುತ್ತೆ. ಬನ್ನಿ, ಇವತ್ತಿನ ನಮ್ಮ ಲಕ್ಷ್ಮಿ ಸ್ಟೋರಿನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ನೋಡೋ ನಿಮಗೋಸ್ಕರ 2ರಿಂದ 3 ವಿಡಿಯೋನ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಒಂದು ವಿಡಿಯೋನ ಮಿಸ್ ಮಾಡ್ದಂಗೆ ನೋಡಿ ಫ್ರೆಂಡ್ಸ್. ಪ್ರತಿದಿನ ಇದೇ ರೀತಿ 2ರಿಂದ 3 ವಿಡಿಯೋ ಬೇಕಂದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನಾನು ಹಾಕೋ ವೀಡಿಯೋಸ್ನ ತಪ್ಪದೇ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಎಷ್ಟು ಜನ ಶೇರ್ ಮಾಡ್ತೀರಾ, ಎಷ್ಟು ಜನ ಲೈಕ್ ಮಾಡ್ತೀರಾ, ಎಷ್ಟು ಜನ ಕಮೆಂಟ್ಸ್ ಮಾಡ್ತೀರಾ ಅನ್ನೋದು ನನಗೆ ಗೊತ್ತಾಗುತ್ತೆ. ಇವತ್ತು 500ರಿಂದ 1000 ವ್ಯೂಸ್ ಆದರೆ ಖಂಡಿತವಾಗ್ಲೂ ನಾನು ದಿನಕ್ಕೆ 3 ವೀಡಿಯೋನ ಹಾಕ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಲಕ್ಷ್ಮಿ ಓದ್ತಾ ಓದ್ತಾನೆ ಮಲ್ಕೊಂಡ್ಬಿಟ್ಟಿರ್ತಾಳೆ. ಲಕ್ಷ್ಮಿ ತಾಯಿ ಜಯ ಕೂಡ ಅವಳ ಗಂಡಂಗೋಸ್ಕರ ಕಾದು ಕಾದು ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾಳೆ. ಆದರೆ ಅವಳ ಗಂಡ ಇದುವರೆಗೂ ಮನೆಗೆ ಬಂದಿರಲ್ಲ. ಅಂದರೆ 12 ಗಂಟೆ ಆಗಿದೆ ಟೈಮು, ಇನ್ನೂ ಮನೆಗೆ ಬಂದಿಲ್ಲ. ಹಬ್ಬ ಸದ್ಯ ಮಕ್ಕಳಿಬ್ರು ಮಲಗಿದ್ದಾರೆ. ಎದ್ದಿದ್ರೆ ಇವ್ರು ಆಡೋ ಅವಾಂತರನೆಲ್ಲ ನೋಡ್ಬೇಕಿತ್ತು. ಎಂಥ ಒಳ್ಳೆ ಮಕ್ಕಳು, ದೇವರು ಒಳ್ಳೆ ಮಕ್ಕಳನ್ನ ಕೊಟ್ಟ, ಆದರೆ ಒಳ್ಳೆ ಗಂಡನ್ ಕೊಡಲಿಲ್ಲ. ನಾನಿಲ್ಲ ಅಂದರೆ ನನ್ನ ಮಕ್ಕಳು ಖಂಡಿತವಾಗ್ಲೂ ಅನಾಥರಾಗ್ಬಿಡ್ತಾರೆ. ಅಪ್ಪ ಭಗವಂತ, ನನ್ನ ಮಕ್ಳನ್ನ ಸಾಕೋ ಶಕ್ತಿ ಕೊಡಪ್ಪ ನನಗೆ. ಒಂದೊಂದು ಸರಿ ಅನ್ಸ್ಬಿಡುತ್ತೆ, ಎಲ್ಲಾದ್ರೂ ಎಲ್ಲಾದ್ರೂ ಊರ್ ಬಿಟ್ಟು ದೂರ ಹೋಗ್ಬಿಡೋಣ ನನ್ನ ಮಕ್ಳನ್ನ ಕರ್ಕೊಂಡು ಅಂತ. ನೆಮ್ಮದಿಯಿಂದ ಏನಾದರೂ ಕೆಲಸ ಮಾಡಿಕೊಂಡು ಜೀವನ ಮಾಡ್ಬೋದು. ಪ್ರತಿದಿನ ಈ ಕರ್ಮನ ಯಾರು ನೋಡ್ತಾರೆ? ಮಕ್ಕಳಿಂದ ನಾನು ಎಷ್ಟು ದಿನ ಅಂತ ಸತ್ಯ ಮುಚ್ಚಿಡ್ಲಿ. ಪಾಪ ನನ್ನ ಮಗಳು ಲಕ್ಷ್ಮಿ, ಎಂಥ ಒಳ್ಳೆ ಮಗಳು. ತಾಯಿ ಕಷ್ಟನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ. ನಾನು ಚೆನ್ನಾಗಿ ಓದ್ತೀನಮ್ಮ, ನೀನು ಚೆನ್ನಾಗಿ ನೋಡ್ಕೋತೀನಿ ಅಂತ ನನಗೆ ಎಷ್ಟು ಭರವಸೆ ಕೊಡ್ತಾಳೆ. ತಮ್ಮನ್ನು ಕೂಡ ನಾನೇ ನೋಡ್ಕೋತೀನಿ ಅಂತಾಳೆ. ಎಂಥ ಒಳ್ಳೆ ಮಗಳು. ತಂದೆ ತಗೊಳ್ಬೇಕಾಗಿರೋ ಜವಾಬ್ದಾರಿನ ನನ್ನ ಮಗಳು ತಗೊಳಕ್ ರೆಡಿ ಇದ್ದಾಳೆ ಈ ವಯಸ್ಸಿಗೆ. ಎಂಥ ಮಕ್ಕಳು, ಎಂಥ ತಂದೆ.
ಓ ಜಯ, ಏ ಜಯ, ಏನು ಮಾಡ್ತಿದ್ಯಾ? ಬಾರೆ ಇಲ್ಲಿ.
ಅಯ್ಯೋ, ಇವ್ರ್ಯಾಕೆ ಇಷ್ಟು ಜೋರಾಗಿ ಕೂಗ್ತಾ ಇದ್ದಾರೆ? ಇವ್ರ ಧ್ವನಿಗೆ ಮಕ್ಕಳೇನಾರು ಎದ್ದು ಬಿಟ್ರೆ? ಛೇ, ಮೊದಲು ಹೋಗಿ ತಡಿಬೇಕು ಇವ್ರನ್ನ. ಅದೇ ಸಮಯಕ್ಕೆ ನಮ್ಮ ಲಕ್ಷ್ಮಿ ಎದ್ಬಿಡ್ತಾಳೆ. ಅವಳು ಮಲಗಿರೋದಿಲ್ಲ, ಎಚ್ಚರದಲ್ಲೇ ಇರ್ತಾಳೆ. ಹಾಗಾಗಿ ಅವರಪ್ಪ ಬಂದಿದ್ದು ಅವಳಿಗೆ ಗೊತ್ತಾಗುತ್ತೆ. ಅಪ್ಪ ಯಾಕೆ ಹೀಗೆ ಮಾಡ್ತಾರೆ ಯಾವಾಗಲೂ? ಪಾಪ ಅಮ್ಮ ಎಷ್ಟೊಂದು ಭಯ ಪಡ್ಕೊಂಡಿದ್ದಾರೆ. ಅಮ್ಮ ಒಳಗೊಳಗೆ ಎಷ್ಟೊಂದೆಲ್ಲ ನೋವು ತಿಂತಿದ್ದಾರೆ. ಯಾಕೆ ಅಪ್ಪ ಅರ್ಥನೇ ಮಾಡ್ಕೊಳ್ಳೋದಿಲ್ಲ?
ಬಂದ್ಯಾ ಬಂದ್ಯೇನೆ? ಎಷ್ಟೊತ್ತೆ ಕರೆಯೋದು ನಿನ್ನನ್ನು? ಹಾಂ, ಭಯ ಭಕ್ತಿ ಇಲ್ಲ ನೋಡಿ ನಿನಗೆ ಗಂಡ ಅಂತ. ಹಾಂ, ಎರಡು ಬಿಟ್ಟಿದ್ರೆ ಹಿಂಗಾಗ್ತಿರ್ಲಿಲ್ಲ ನೀನು.
ರೀ, ಯಾಕೆ ಹಿಂಗೆಲ್ಲ ಮಾಡ್ತೀರಾ ನೀವು? ಅಲ್ಲ, ಟೈಮ್ ಎಷ್ಟಾಗಿದೆ ಅಂತ ಗೊತ್ತಾ ನಿಮಗೆ? 12 ಗಂಟೆ ಆಗಿದೆ. ಇಷ್ಟೊತ್ತಲ್ಲಿ ಬರ್ತೀರಾ, ಅದು ಕುಡ್ಕೊಂಡು ನೀವು ಬಂದು ಏನೇನು ರಾಮಾಯಣ ಮಾಡ್ತೀರೋ ಅದನ್ನ ಮಕ್ಕಳು ನೋಡಿ ಅವ್ರ ಮನಸ್ಸಿಗೆ ಎಷ್ಟು ಪರಿಣಾಮ ಬೀಳುತ್ತೋ ಅಂತ ನನ್ನ ಜೀವ ಒಡ್ಕೊತಾ ಇರುತ್ತೆ. ನಿಮ್ಗೆ ಯಾಕ್ರಿ ಅರ್ಥ ಆಗಲ್ಲ ಇದು? ನೋಡಿ, ನಿಮ್ಮ ಕೈ ಮುಗಿತೀನಿ, ಈ ಕುಡಿಯೋದನ್ನ ಬಿಟ್ಟು ಬಿಡಿ. ಮಕ್ಕಳಿಗೆ ಪಾಪ ತಂದೆ ಪ್ರೀತಿ ಅಂದರೆ ಏನು ಅಂತಾನೆ ಗೊತ್ತಿಲ್ಲ, ಆ ರೀತಿ ಆಗೋಗ್ಬಿಟ್ಟಿದೆ. ನನಗೋಸ್ಕರ ಬೇಡ ರೀ, ನಿಮ್ಮಿಬ್ರು ಮಕ್ಕಳಿಗೋಸ್ಕರನಾದ್ರೂ ಬದಲಾಗ್ಬಾರ್ದ? ದುಡಿಮೆ ಅಂತೂ ಇಲ್ವೇ ಇಲ್ಲ, ದುಡ್ಡಿದ್ದೆಲ್ಲ ಬರೀ ಕುಡಿಯೋದಕ್ಕೆ ಆ ಬಾರ್ಗೆ ಸುರಿತಾರಲ್ಲ ರೀ. ಏನಾಗಿದೆ ನಿಮ್ಗೆ? ಜವಾಬ್ದಾರಿನೇ ಇಲ್ವಾ?
ಅಂದ್ರೆ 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 ನಿನ್ನ ಮಾತಿನ ಅರ್ಥ ಏನೇ? ಆ, ನಾನು ಸಿಕ್ಕಾಪಟ್ಟೆ ಕುಡಿತೀನಿ, ವೇಸ್ಟ್ ಬಾಡಿ, ಯಾವುದಕ್ಕೂ ಲಾಯಕ್ಕಿಲ್ಲ, ದುಡ್ದಿದ್ದೆಲ್ಲ ತಗೊಂಡೋಗಿ ಸಾರಾ ಅಂಗಡಿಗೆ ಸುರಿತೀನಿ ಅಂತ ನೀನು ಇಂಡೈರೆಕ್ಟಾಗಿ ನನಗೆ ಅವಮಾನ ಮಾಡ್ತಿದ್ಯಾ? ನನಗೆ ನನಗೆ ತಾಳಿ ಕಟ್ಟಿರೋ ನಾನು ಯಜಮಾನ, ಈ ಮನೆ ಯಜಮಾನ, ನಿನಗೂ ಯಜಮಾನನೇ. ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಂಗಿದ್ರೆ ಇಲ್ಲಿ ಜಾಗ ನಿನಗೂ ನಿನ್ನ ಮಕ್ಕಳಿಗೂ, ಇಲ್ಲ ಅಂದರೆ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರ್ಬೋದು.
ಎಲ್ಲಿಗೆ ಹೋಗ್ಬೇಕ್ರಿ, ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿ. ನೀವು ಈ ರೀತಿ ಎಲ್ಲ ಮಾಡ್ತೀರಾ ಅಂತ ಗೊತ್ತಿದ್ದಿದ್ರೆ ನನಗೆ ಮಕ್ಕಳೇ ಬೇಕಾಗಿರ್ಲಿಲ್ಲ. ನಾನೊಬ್ಳೆ ನೀವು ಕೊಡೋ ಚಿತ್ರಹಿಂಸೆನ ಸಹಿಸ್ಕೊಂಡಿದ್ದು ಬಿಡ್ತಾ ಇದ್ದೆ. ಯಾಕೆ ಬೇಕು ಹೇಳಿ? ನಿಮಗೆ ಗೊತ್ತಾ ರೀ, ಊರಲ್ಲೆಲ್ಲ ಎಷ್ಟು ಕೆಟ್ಟದಾಗಿ ಮಾತಾಡ್ಕೋತಾರೆ ಅಂತ ನಮ್ಮ ಮನೆ ಬಗ್ಗೆ, ನನ್ನ ಬಗ್ಗೆ ಎಷ್ಟು ಅಸಹ್ಯವಾಗಿ ಮಾತಾಡಿದ್ದಾರೆ ಗೊತ್ತಾ? ಕುಡ್ಕ ಗಂಡ ಹಾಗೆ ಹೀಗೆ ಅಂತ. ರೋಡಲ್ಲಿ ಓಡಾಡೋಕೆ ಪರಿಸ್ಥಿತಿ ಇರಲಿಲ್ಲ ಒಂದ್ಸರಿ ನನಗೆ. ನೋಡೋ ಗಂಡಸ್ರೆಲ್ಲ ಕೆಟ್ಟದಾಗಿ ನೋಡ್ತಾ ಇದ್ರು. ಎಲ್ಲ ನಿಮ್ಮಿಂದನೇ, ನಿಮ್ಮಿಂದನೇ.
ಸರಿ ಕಡೆ, ಭಾರಿ ಅತಿ ಆಯ್ತು ನಿಂದು. ಆ, ಇಲ್ದಿರವೆಲ್ಲ ಹೇಳಿ ನನ್ನ ತಲೆ ಕೆಡಿಸ್ಬೇಕಂತ ನೋಡ್ತಿದ್ಯಾ ನೀನು? ಅಲ್ಲ, ಇಷ್ಟೊಂದು ಧೈರ್ಯ ನಿನಗಿರ್ಲಿಲ್ವಲ್ಲ, ಎಲ್ಲಿಂದ ಬಂತು ಇಷ್ಟೊಂದು ಧೈರ್ಯ ನಿನಗೆ? ಹಾ, ಗೊತ್ತು ನನಗೆ, ಬತ್ತ ಬತ್ತ ನೀನು ಚಿಗುರ್ಕೊಂಡ್ಬಿಟ್ಟಿದ್ಯಾ ಅಂತ. ಅವಾಗ ಅವಾಗ ಎರಡು ಬಿಡ್ತಿದ್ರೆ ಸರಿ ಹೋಗ್ತದ ನೋಡು, ಬಾಯಿ ಮುಚ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರ್ತೀಯ.
ಮೂಲೆಯಲ್ಲಿ ಬಿದ್ದಿರೋದಕ್ಕೆ ನನ್ನ ನಾಯಿ ಮರಿ ಅನ್ಕೊಂಡಿದ್ದೀರಾ? ಇಬ್ರು ಮಕ್ಕಳಿದ್ದಾರೆ, ಅವ್ರ ಜವಾಬ್ದಾರಿ ಇದೆ ನನ್ನ ಮೇಲೆ. ನಿಮ್ ಹಾಗಲ್ಲ ನಾನು.
ಅಯ್ಯೋ ನಿನ್ನ ಮಾತು ಮಾತು ಕಡಿಮೆ ಆಗ್ಲಿಲ್ವಲ್ಲ ಕೊನೆಗೂ. ಇದಕ್ಕೆಲ್ಲ ಸಾಥ್ ಕೊಡ್ತಿರೋರು ಯಾರು? ಯಾರೇ ಯಾರೇ ಸಾಥ್ ಕೊಡ್ತಿರೋದು?
ಥೂ, ನಿಮ್ಮ ಒಳ್ಳೇದೇನಾದ್ರೂ ಹೇಳಿದ್ರೆ ಈ ರೀತಿ ಮಾತಾಡ್ತೀರಾ? ಯಾರು ಸಾಥ್ ಕೊಡ್ಬೇಕು ಹೇಳಿ? ಒಬ್ಳು ತಾಯಿ ನಾನು. ನನ್ನ ಮಕ್ಕಳನ್ನ ಹೇಗಪ್ಪ ಹೇಗೆ ಸಾಕ್ಲಿ, ಹೇಗೆ ಅವ್ರಿಗೆ ಒಳ್ಳೆ ಭವಿಷ್ಯ ಕೊಡ್ಲಿ ಅಂತ ಪ್ರತಿದಿನ ಚಿಂತೆ ಮಾಡ್ತಿರ್ತೀನಿ.
ನೀವು ಯಾವಾಗಲೂ ಕುಡಿತಿರ್ತೀರ. ಇವತ್ತು ನಮ್ಮ ಮಗಳು ನಿಮ್ಮನ್ನು ಕೇಳಿದ್ಲು, ಎಲ್ಲಪ್ಪ ಎಲ್ಲಿ ಎಲ್ಲಿ ಅಪ್ಪ ಬರಲಿಲ್ಲ ಅಂತ, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ಅಂತ. ಮಕ್ಕಳು ಕೇಳುವಾಗ ನಾನು ಏನಂತ ಉತ್ತರ ಕೊಡ್ಲಿ, ಏನಂತ ಉತ್ತರ ಕೊಡ್ಲಿ?
ಎಷ್ಟೇ ಮಾತಾಡ್ತೀಯ ನೀನು? ಎಷ್ಟೇ ಎಷ್ಟೇ ಮಾತಾಡ್ತೀಯ ನೀನು? ಎಷ್ಟು ಮಾತಾಡ್ತೀಯ ನೀನು? ಇನ್ನೊಂದು ಸರಿ ನಿನ್ನ ಬಾಯಿಂದ ಇಂಥ ಪದಗಳು ಈಚೆ ಬಂದ್ವು ಅಂದರೆ ಹುಟ್ಟಲಿಲ್ಲ ಅನ್ಸ್ಬಿಡ್ತೀನಿ ನಿನ್ನ, ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ಮಾತಾಡ್ತಾಳೆ, ನನಗೆ ನನಗೆ ಬುದ್ಧಿ ಹೇಳಕ್ ಬರ್ತೀಯ?
ಅಯ್ಯೋ ಬೇಡ ರೀ, ಹೊಡಿಬೇಡಿ ಹೊಡಿಬೇಡಿ, ತುಂಬ ತುಂಬ ನೋವಾಗ್ತಿದೆ ನನಗೆ, ಹೊಡಿಬೇಡಿ. ನಿಮ್ಮ ಕೈ ಮುಗಿತೀನಿ ರೀ, ಮಕ್ಕಳು ಎದ್ದು ಬಿಡ್ತಾರೆ, ದಯವಿಟ್ಟು ಸೌಂಡ್ ಮಾಡಬೇಡಿ, ಗಲಾಟೆ ಮಾಡಬೇಡಿ, ಹೊಡಿಬೇಡಿ, ನಾನೇನೂ ಮಾತಾಡೋದಿಲ್ಲ, ಹೊಡಿಬೇಡಿ.
ಹಾ, ಹಾಗೆ ದಾರಿಗೆ ಬಾ ನೀನು. ಹಿಂಗೆ ಹಿಂಗೆ ಬುದ್ಧಿ ಕಲಿಸಿದ್ರೆ ನೀನು ಕಲಿಯೋದು ನೀನು. ಇಲ್ಲ ಅಂತ ಅಂದರೆ ಅವ್ರಿನ ಮಾತುಗಳನ್ನ ಕೇಳ್ಕೊಂಡು ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಡ್ತೀಯ.
ಇಲ್ಲ ಇಲ್ಲ, ಇನ್ನೊಂದ್ಸರಿ ಏನೂ ಕೇಳಲ್ಲ.
ಇದಿರ್ಬೇಕು ಭಯ. ಗೆದ್ದಡಿ ಜಾಗ ಬಿಡು, ಮಲ್ಕೋಬೇಕು ನಾನು.
ಜಯ ಏನು ತಪ್ಪು ಮಾಡ್ದೇನೆ ಅವಳ ಗಂಡನಿಂದ ಪದೇ ಪದೇ ಈ ರೀತಿ ಒದೆಗಳನ್ನ ತಿಂತಾ ಇರ್ತಾಳೆ. ಅವಳ ಗಂಡ ಹೊಡೆದಿದ್ದನ್ನ ಅವಳು ಯಾವುದೇ ಕಾರಣಕ್ಕೂ ತನ್ನ ಮಕ್ಳ ಹತ್ರ ಹೇಳ್ಕೊಳ್ಳೋದಿಲ್ಲ. ಎಲ್ಲ ತನ್ನ ಮಾಡಿದ ಕರ್ಮದ ಫಲ ಇರ್ಬೋದು, ಹಣೆ ಬರಹ ಅಂದ್ಕೊಂಡು ಸುಮ್ಮನಾಗ್ತಿರ್ತಾಳೆ. ಇದನ್ನೆಲ್ಲ ಮಗಳಾದ ಲಕ್ಷ್ಮಿ ಕೇಳಿಸ್ಕೊಂಡು ತುಂಬಾನೇ ದುಃಖ ಪಡ್ತಿರ್ತಾಳೆ, ನಮ್ಮಮ್ಮ ಯಾವಾಗ ಇದರಿಂದ ಮುಕ್ತಿ ಅಂತ. ಹಬ್ಬ, ಮಕ್ಕಳು ಮಲಗಿದ್ದಾರೆ, ಎದ್ದಿಲ್ಲ. ಅದಾದ ನಂತರ ಜಯ ಹೋಗಿ ಅವಳ ಪಡೆಗಳು ಮಲ್ಕೋತಾಳೆ. ಲಕ್ಷ್ಮಿಗೆ ತನ್ನ ತಂದೆ ಹೀಗೆಲ್ಲ ಮಾಡ್ತಿರೋದನ್ನ ನೋಡಿ ನೋಡಿ ಅವಳಿಗೆ ತನ್ನ ತಂದೆ ಮೇಲೆ ಒಂದ್ ಎಳ್ಳಷ್ಟು ಕೂಡ ಪ್ರೀತಿ ಇರೋದಿಲ್ಲ. ಅವಳಿಗಿರೋದು ಒಂದೇ ಆಸೆ ಆಗಿರುತ್ತೆ, ನಮ್ಮ ಅಮ್ಮನ್ನ ತಮ್ಮನ್ನ ಚೆನ್ನಾಗಿ ನೋಡ್ಕೊಬೇಕು, ಮುಂದೆ ನಾನು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲಸ ತಗೋಬೇಕು ಅನ್ನೋದು. ಫ್ರೆಂಡ್ಸ್, ಇವತ್ತಿನ ಎರಡನೇ ಎಪಿಸೋಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟನ್ನು ಮಾಡೋದನ್ನ ಮರಿಬೇಡಿ. ತುಂಬ ಹೆಣ್ಮಕ್ಳ ಜೀವನದಲ್ಲಿ ಇದು ಖಂಡಿತವಾಗ್ಲೂ ನಡೀತಾ ಇರುತ್ತೆ ಈ ರೀತಿ. ಅವರೆಲ್ಲ ಎಷ್ಟೊಂದು ಕಷ್ಟಪಡ್ತಿರ್ತಾರೆ, ಎಷ್ಟೆಲ್ಲ ಮಾನಸಿಕವಾಗಿ ನೋವು ತಿಂತಾ ಇರ್ತಾರಲ್ವ, ಅದನ್ನೇ ನಿಮ್ಮ ಮುಂದೆ ತೋರಿಸ್ಬೇಕು ಅಂತ ಈ ಸ್ಟೋರಿ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಲಕ್ಷ್ಮೀ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ಭಾಗನ ನಾನು ಆದಷ್ಟು ಬೇಗ ಹಾಕ್ತೀನಿ, ಇವತ್ತೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಫ್ರೆಂಡ್ಸ್ಗೆ ರಿಲೇಷನ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, ಸಪೋರ್ಟ್ ಮಾಡಿ. ಇವತ್ತು ಎಷ್ಟು ಜನ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ನಾನು ಕಾಯ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಬಾಯ್.